Audio Jungle.
ಭಿಕ್ಕು ಸಂಘಕ್ಕೆ ನಮನಗಳು ಮತ್ತು ಇಲ್ಲಿ ನೆರೆದಿರುವ ಎಲ್ಲ ಮಾಧ್ಯಮ ಮಿತ್ರರಿಗೂ ಬುದ್ಧ ಧಮ್ಮ ಸಂಘದ ಶುಭ ಹಾರೈಕೆಗಳು. ಸ್ನೇಹಿತರೆ, ಕಲ್ಯಾಣ ಮಿತ್ರರೇ, ಬುದ್ಧಗಯ ಆಂದೋಲನ ಬಿ ಟಿ ಆ್ಯಕ್ಟ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಏನು ಆ್ಯಕ್ಟ್ ಇತ್ತು ಅದು ರದ್ದಾಗಬೇಕು ಮತ್ತು ಬುದ್ಧಗಯವನ್ನು ಬೌದ್ಧರಿಗೆ ಆ, ವಹಿಸ್ಕೊಡ್ಬೇಕು ಅನ್ನುವಂಥ ವಿಷಯದಲ್ಲಿ ಈಗಾಗಲೇ ಇದು ಮೂರನೆಯ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಇದೇ ತಿಂಗಳು ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ತಾರೀಕು ಮೂರು ದಿನಗಳ ಕಾಲ ದೆಹಲಿಯಲ್ಲಿ ಇರುವ ರಾಮಲೀಲಾ ಮೈದಾನದಲ್ಲಿ ಬಹುದೊಡ್ಡ ಆ, ಆಂದೋಲನ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡ್ತಾ ಇದ್ದೀವಿ. ಆದರೆ ಸುಮಾರು ಎರಡು ಲಕ್ಷ ಜನದವರೆಗೂ ಸೇರುವ ಸಾಧ್ಯತೆ ಇದೆ. ಇದರಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸಿ ಸಹಕಾರ ಕೊಡ್ತೀವಿ ಅಂತೇಳಿ ನಮಗೆ ಭರವಸೆಯನ್ನು ತುಂಬಿದ್ದಾರೆ. ಇಲ್ಲಿ ನಿಮಗೆಲ್ಲರಿಗೂ ಇತಿಹಾಸ ಗೊತ್ತಿದೆ ಇದರ ಬಗ್ಗೆ. ನಮಗೆ ನಾವು ಈ ದೇಶದ ಸಂವಿಧಾನವನ್ನು ಒಪ್ಕೊಂಡಿದ್ದು ಸಾವಿರದ ಒಂಬೈನೂರ ಐವತ್ತರಲ್ಲಿ. ಆದರೆ ಈ ಬಿ ಟಿ ಆ್ಯಕ್ಟ್ ಮಾಡಿದಿರೋದು ಮಾಡಿರೋದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ, ಒಂದು ವರ್ಷದ ಹಿಂದೆ. ಈ ದೇಶ ಸಂವಿಧಾನವನ್ನು ಒಪ್ಪಿಕೊಂಡಂಥ ವರ್ಷದ ಒಂದು ವರ್ಷದ ಹಿಂದೆ ಮಾಡಿರುವಂಥ ಆ್ಯಕ್ಟ್ ಇದು. ಇದರಲ್ಲಿ ಬೌದ್ಧರಿಗೆ ಪ್ರಾಶಸ್ತ್ಯ ಕೊಡಬೇಕು, ಬೌದ್ಧರಿಗೆ ವಹಿಸ್ಕೊಡ್ಬೇಕು ಅನ್ನುವಂಥ ವಿಷಯವನ್ನು ಮುಂದಿಟ್ಕೊಂಡು ನಾವು ಸುಮಾರು ಎರಡು ಲಕ್ಷ ಜನ ಸೇರುವ ಸಾಧ್ಯತೆ ಇದೆ ರಾಮಲೀಲಾ ಮೈದಾನದಲ್ಲಿ. ಜೊತೆಗೆ ಅಲ್ಲೇ ಇರುವ ಜಂತರ್ ಮಂತರ್ನಲ್ಲೂ ಕೂಡ ನಾವು ಆಂದೋಲನ ಪ್ರಾರಂಭ ಮಾಡ್ತಿದ್ದೇವೆ. ಬಹಳ ಮುಖ್ಯವಾಗಿ ಆ, ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳು ಮತ್ತು ರಾಷ್ಟ್ರಾಧ್ಯಕ್ಷರಿಗೆ ಮನವಿಯನ್ನು ಕೊಡುವಂಥದ್ದು. ಆ, ತದನಂತರ ಯಾವುದೇ ರೀತಿಯ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಬರಲಿಲ್ಲ ಅಂತಂದ್ರೆ ನಾವೊಂದಷ್ಟು ಜನ ಬಂತಜಿಗಳು ಮತ್ತು ಆ, ಉಪಾಸಕರುಗಳು ಉಪಾಸಕರುಗಳು ನಾವು ಅಮರಣಾಂತ ಉಪವಾಸ ಸತ್ಯಾಗ್ರಹ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೀವಿ. ಅದು ಬಹುಶಃ ಸಂಸತ್ ಭವನದ ಮುಂದಲ್ಲೇ ಮಾಡಬೇಕು ಅಂತೇಳಿ ಇಲ್ಲಿ ತಯಾರಿ ಆಗ್ತಾ ಇದೆ. ಆ, ರಾಮಲೀಲಾ ಮೈದಾನದಲ್ಲಿ ನಡೆಯುವ ಈ ಬಹುದೊಡ್ಡ ಆಂದೋಲನಕ್ಕೆ ನೀವೆಲ್ಲರೂ ಸಹಕಾರ ನೀಡಬೇಕು, ಇದನ್ನ ಬೇರೆಯವ್ರಿಗೆ ಹೆಚ್ಚು ತಲುಪಿಸ್ಬೇಕು. ಬುದ್ಧರು ಹುಟ್ಟಿದ ನಾಡು, ನಾವು ಯಾವುದೇ ದೇಶಕ್ಕೆ ಹೋದ್ರೂ ನಾವು ಹೇಳೋದು ಬುದ್ಧರ ನಾಡಿನಿಂದ ಬಂದಿದ್ದೇವೆ ಅಂತೇಳಿ, we came from land of Buddhas ಅಂತೇಳಿ. ಹಾಗಾಗಿ ಬುದ್ಧರು ಜ್ಞಾನೋದಯ ಪಡೆದಂಥ ಬುದ್ಧ ಗಯವನ್ನ, ಅಲ್ಲಿರುವಂಥ ಬುದ್ಧ ವಿಹಾರವನ್ನ ಬೌದ್ಧರಿಗೆ ವಹಿಸಿ, ನಮ್ಮ ಹಿರಿಯರ ಬಿಕ್ಕುಗಳಿಗೆ ವಹಿಸಿ, ಹಿರಿಯರಿಗೆ ವಹಿಸಿ ಅಂತೇಳಿ ಒಂದು ಆಂದೋಲನವನ್ನ ಮಾಡಬೇಕು ಅಂತೇಳಿ ತಯಾರಿ ಮಾಡ್ಕೊಳ್ತಾ ಇದ್ದೀವಿ. ನಿಮ್ಮಲ್ಲಿ ಆ, ಮನವಿ ಏನಂತಂದ್ರೆ ಈ ವಿಷಯವನ್ನ ಹೆಚ್ಚು ಜನಗಳಿಗೆ ತಲುಪಿಸಿ, ಮಾಧ್ಯಮದ ಮೂಲಕ ಈ ವಿಷಯನ ಹೆಚ್ಚು ಜನರಿಗೆ ತಲುಪಿಸಿ, ನಮಗೆ ನಿಮ್ಮ ಕಡೆಯಿಂದ ನಮ್ಮ ಈ ಒಂದು ಆಂದೋಲನಕ್ಕೆ ಆ, ಕೈಗೂಡಿಸ್ಬೇಕು ಮತ್ತೆ ಸಹಕಾರ ನೀಡಬೇಕು ಅನ್ನೋ ಜೊತೆಗೆ ಇದು ಒಂದು ಈಗ ನಿನ್ನೆ ಮೊನ್ನೆ ಪ್ರಾರಂಭ ಆದಂಥದ್ದಲ್ಲ, ಸಾವಿರದ ಎಂಟುನೂರ ತೊಂಬತ್ತೊಂದರಿಂದನೂ ನಡೀತಾ ಇರೋದು. ಅನಗಾರಿಕ ಧಮ್ಮಪಾಲ ಅಂತೇಳಿ ಶ್ರೀಲಂಕಾ ದೇಶದಿಂದ ಬಂದಂಥ ಬೌದ್ಧ ಬಿಕ್ಕುಗಳು ಅದು ಪ್ರಾರಂಭ ಮಾಡಿದ್ರು ಸಾವಿರದ ಎಂಟುನೂರ ತೊಂಬತ್ತೊಂದರಿಂದ. ಇಲ್ಲಿವರೆಗೂ ನಮಗೆ ನ್ಯಾಯ ಸಿಕ್ಕಿಲ್ಲ. ಇದು ನಮ್ಮ ಅಂತಿಮ ಹೋರಾಟ. ಇದರಲ್ಲಿ ಬೌದ್ಧ ಬಿಕ್ಕುಗಳು ನಾವು ಒಂದಷ್ಟು ಜನ ತೀರ್ಮಾನ ಮಾಡಿದ್ದೇವೆ, ಬುದ್ಧ ವಿಹಾರ ಬೌದ್ಧರಿಗೆ ಸೇರಬೇಕು ಅನ್ನುವಂಥದ್ದು. ಯಾಕೆಂದ್ರೆ ಒಂದು ನೂರ ಮೂವತ್ತು ವರ್ಷಗಳ ಇತಿಹಾಸ ಇರುವಂಥ ಹೋರಾಟ ನಾವು ಎಷ್ಟು ವರ್ಷಗಳ ಮುಂದೆ ಬರ್ತಾ ಇರೋದು. ಹಾಗಾಗಿ ನಾವು ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ ಮಾಡಿ ಇದನ್ನ ಹೇಗಾದ್ರು ಮಾಡಿ ಬೌದ್ಧರಿಗೆ ಇದನ್ನ ಕೊಡಿ ಅಂತೇಳಿ ಕೇಳುವಂಥದ್ದು. ಯಾಕೆಂದ್ರೆ ಯಾವುದೇ ಧರ್ಮ, ಆ, ಎಂಥದೇ ಧರ್ಮದಿರಲಿ, ಯಾವುದೇ ಧರ್ಮ ಇದ್ರೂ ಕೂಡ ನಾವು ಗೌರವಿಸ್ತೀವಿ. ಅವರವರೇ ಧರ್ಮದ ಕೇಂದ್ರಗಳನ್ನ ಅವರವರಿಗೆ ವಹಿಸಿದೆ ಈ ಸರ್ಕಾರ. ಈಗಾಗಲೇ ನೋಡಿದಿರಿ, ಹೆಚ್ಚಿನ ಆ, ದೇವಾಲಯಗಳು, ಚರ್ಚ್ಗಳು, ಮಸೀದಿಗಳು ಎಲ್ಲದಕ್ಕೂ ಅವರವರಿಗೆ ವಹಿಸಿದ್ದಾರೆ. ಇದು ಭಗವಾನ್ ಬುದ್ಧರು ಜ್ಞಾನೋದಯ ಪಡೆದಂತ ಏನು ವಿಹಾರ ಇದೆ, ಆ ಜಾಗವನ್ನ ಬೌದ್ಧರಿಗೆ ವಹಿಸಬೇಕು ಅನ್ನುವಂಥದ್ದು ನಮ್ಮ ಮನವಿ, ಒತ್ತಾಯ, ಒತ್ತಡ. ಅದಾದ್ಮೇಲೆ ಕೊನೆಗೆ ಬೇರೆ ದಾರಿ ಇಲ್ಲ ನಮಗೆ. ನಾವು ಬೌದ್ಧರು ಶಾಂತಿ ಮಾರ್ಗದಲ್ಲಿ ಹೋಗುವವರು, ಯಾರನ್ನು ನಾವು ವಿರೋಧ ಮಾಡೋದಾಗ್ಲಿ ತೊಂದರೆ ಮಾಡುವಂತ ಉದ್ದೇಶ ನಮಗಿಲ್ಲ. ನಮ್ಗೇನಂತಂದ್ರೆ ಇದು ಆಗ್ಲಿಲ್ಲ ಅಂತ ಅಂತ ಬಂದಾಗ ನಾವು ಪ್ರಾಣ ತ್ಯಾಗವನ್ನ ಮಾಡೋದಕ್ಕೆ ನಾವು ಒಂದು ಹತ್ತು ಜನ ಬಿಕ್ಕುಗಳು ತಯಾರಿದ್ದೀವಿ. ಬೇರೆ ದಾರಿ ಇಲ್ಲ ನಮಗೆ. ನೂರ ಮೂವತ್ತು ವರ್ಷ ಇತಿಹಾಸ ಇರುವ ಈ ಹೋರಾಟಕ್ಕೆ ನೂರ ಮೂವತ್ತು ವರ್ಷ ಆದ್ರೂ ಇದಕ್ಕೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ನಮ್ಗೆ ಅಂತಿಮ ಹೋರಾಟ ಅದೊಂದೇ. ಯಾಕಂದ್ರೆ ಭಗವದ್ ಬುದ್ಧರ ಕಾಲದಿಂದ, ಸಾಮ್ರಾಟ್ ಅಶೋಕರ ಕಾಲದಿಂದಲೂ ಯಾವ್ದಾದ್ರು ಕೆಲಸ ಆಗ್ಲೇಬೇಕು ಅಂದಾಗ ಬೌದ್ಧ ಬಿಕ್ಕುಗಳು ಹಠ ಹಿಡಿದಂತ ಎಲ್ಲ ನಿದರ್ಶನಗಳಿದಾವೆ. ಹಾಗಾಗಿ ನಾವು ಇಲ್ಲಿ ಕರ್ನಾಟಕದಿಂದ ಸುಮಾರು ಆ, ಐವತ್ತು ಸಾವಿರ ಜನರವರೆಗೂ, ಆ, ಹೆಚ್ಚು ಕಡಿಮೆ ಅಷ್ಟು ಜನ ಇಲ್ಲಿ ಕರ್ನಾಟಕದಿಂದನೇ ಹೋಗ್ತಾ ಇದೀವಿ. ಒಂದೆರಡು ಮೂರು ಟ್ರೈನನ್ನೇ ಇವಾಗ ಬುಕ್ ಮಾಡಿದ್ದೀವಿ. ಹೆಚ್ಚಿನ ಜನಸಂಖ್ಯೆಯಲ್ಲಿ ನಾವು ಹೋಗ್ತಾ ಇದ್ದೀವಿ. ಹಾಗೆ ಸಹಕಾರವನ್ನು ಕೂಡ ನಾವು ನೀಡುತ್ತಾ ಇದ್ದೀವಿ. ಇಲ್ಲಿ ಬಹಳ ಮುಖ್ಯವಾಗಿ ಬಂತೆ ವಿನಯಾಚಾರ್ಯರು ಮತ್ತು ಹಿರಿಯ ಬಿಕ್ಕುಗಳೆಲ್ಲರೂ ಸೇರಿ ನಡೆಸ್ತಾ ಇರುವಂತಹ ಆಂದೋಲನ. ಕರ್ನಾಟಕದಿಂದ ಇಡೀ ಬೆ- ದೇಶದಲ್ಲಿ ಅತ್ಯಂತ ಹೆಚ್ಚು ಸಹಕಾರ ನೀಡ್ತಾ ಇರುವಂತ ಆ, ರಾಜ್ಯ ಯಾವುದು ಅಂದ್ರೆ ಕರ್ನಾಟಕ. ಹಾಗಾಗಿ ಕರ್ನಾಟಕದ ನೀವು ಮಾಧ್ಯಮ ಮಿತ್ರರು ಇದಕ್ಕೆ ಹೆಚ್ಚಿನ ಸಹಕಾರ ನೀಡಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಸಾ.